ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಹಾಗೆ ಅರ್ಜುನ್ ಇಬ್ಬರು ಕೂಡ ಬೇರೆ ಬೇರೆ ದಾರಿಯಲ್ಲೇ ಹೋಗ್ತಿದ್ದಾರೆ. ಹಾಗಿದ್ರೆ ಇಬ್ಬರ ದಾರಿ ಕವಲು ಹೊರಟೋಯ್ತಾ, ಕವಲು ದಾರಿಯಲ್ಲಿ ಪ್ರಯಾಣ ಮಾಡ್ತಿರೋ ಅರ್ಜುನ್ ಮತ್ತು ಭಾರ್ಗವಿ ಖಂಡಿತವಾಗ್ಲೂ ಕೂಡ ಮುಖಾಮುಖಿ ಆಗೋದೇ ಇಲ್ವಾ? ಖಂಡಿತವಾಗ್ಲೂ ಈತ ಕಡೆ ತಂಗಿಯ ಬದುಕನ್ನು ಸರಿಪಡಿಸ್ಬೇಕು ಅಂತ ಅಂದ್ಕೊಂಡಿರೋ ಅರ್ಜುನ, ಈತ ಕಡೆ ಅರ್ಜುನ್ ತಂಗಿ ಅಂದರೆ ರೀತು ಯಾವ ರೀತಿಯಲ್ಲಿ ಸಂಧ್ಯಾ ಸಾವಿಗೆ ಕಾರಣ ಆಗ್ತಾಳೆ ಅನ್ನೋದನ್ನು ಪತ್ತೆ ಹಚ್ಚಿ ರೀತುನೇ ಅಂತ ಗೊತ್ತಾದಾಗ ಅವಳಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ಭಾರ್ಗವಿ, ಹೀಗೆ ಇಬ್ಬರು ದಾರಿ ಕೂಡ ಕವಲು ಹುಡ್ತದೆ. ಬೇರೆ ಬೇರೆ ದಾರಿಯಲ್ಲಿ ಪ್ರಯಾಣ ಮಾಡ್ತಿರ್ತಕ್ಕಂಥ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಏನು ಮಾಡ್ಬೋದು, ಯಾವ ರೀತಿಯಲ್ಲಿ ಕತೆ ಮುಂದೆ ಸಾಗುತ್ತೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದ್ರು ಅಲ್ಲಿ ಇಲ್ಲಿ ಭಾರ್ಗವಿ ಯಶಸ್ವಿ ಆಗ್ತಾಳ ಅಥವಾ ಸಂಧ್ಯಾ ಸತ್ತೋಳು ಸತ್ಲು ಇನ್ನೇನೇ ಇದ್ರು ನನ್ನ ತಂಗಿಯ ಬದುಕು ಚೆನ್ನಾಗಿರಲಿ ಅಂತ ಇಲ್ಲಿ ಅರ್ಜುನ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದನ್ನು ಬಿಟ್ಟು ತಂಗಿಗೆ ಹೆಲ್ಪ್ ಮಾಡೋಕೆ ಮುಂದಾಗ್ತಾರೆ. ಏನೆಲ್ಲ ಆಗುತ್ತೆ, ಏನೆಲ್ಲ ಆಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರೀತು ಅರ್ಜುನ್ ಹತ್ರ ತಾನು ಪ್ರೆಗ್ನೆಂಟ್ ಆಗಿದ್ದೀನಿ, ವಿಕ್ಕಿ ಮದುವೆ ಆಗಲೇಬೇಕು, ಇಲ್ಲಾಂದರೆ ಖಂಡಿತ ನಾನು ಬದುಕೋದಿಲ್ಲ ಅಂತ ಹೇಳಿದಾಗ ತನ್ನ ತಂಗಿ ಮರ್ಯಾದೆನೇ ಮುಖ್ಯ ಆಗಿಬಿಡುತ್ತೆ ಅರ್ಜುನ್ಗೆ. ಅದೇ ಕಾರಣಕ್ಕೋಸ್ಕರ ವಿಕ್ಕಿ ಕೆಟ್ಟವನು ಅನ್ನೋದು ಗೊತ್ತಿದ್ರೂ ಕೂಡ ತನ್ನ ಚಿಕ್ಕು ಮತ್ತು ಚಿಕ್ಕಿಯ ವಿರುದ್ಧವಾಗಿ ನಿರ್ಧಾರವನ್ನು ತೆಗೆದುಕೋತಾರೆ. ಅತ್ತ ಕಡೆ ಮಾತುಕತೆಯನ್ನು ಕೂಡ ಆಡ್ಕೊಂಡು ಬರ್ತಾರೆ. ಇಲ್ಲಿ ಚಿಕ್ಕು ಚಿಕ್ಕಿ ಹತ್ರ ರೀತು ಮತ್ತು ವಿಕ್ಕಿ ಮದುವೆ ಬಗ್ಗೆ ಮಾತನಾಡಿದಾಗ ಮೊದಲಲ್ಲಿ ಜಯಂತ್ ಮತ್ತು ರುದ್ರ ಇಬ್ಬರು ಕೂಡ ಒಪ್ಕೊಳ್ಳೋದಿಲ್ಲ. ಬಟ್ ಇಲ್ಲಿ ಯಾವಾಗ ರೀತು ತನ್ನ ಆಗಲೇಬೇಕು ಅಂತ ಹಠಕ್ಕೆ ಬೀಳ್ತಾಳೋ, ಇಲ್ಲಿ ಅರ್ಜುನ್ ಕೂಡ ಇಂಥ ಒಂದು ತೀರ್ಮಾನ ತಗೊಂಡಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಕೊನೆಗೂ ಕೂಡ ಅವರು ಮದುವೆ ಮಾಡಿಕೊಟ್ಬಿಡೋಣ, ದಾರೆ ಎಳೆದು ಕೊಟ್ಬಿಡೋಣ, ಅವಳ ಹಣೆ ಬರ ಅನುಭವಿಸ್ಲಿ ಅಂತ ಹೇಳಿ ನಿರ್ಧಾರ ಮಾಡಿಬಿಡ್ತಾರೆ ಜಯಂತ್ ಮತ್ತು ರುದ್ರ. ಕೊನೆಗೂ ಇಲ್ಲಿ ಎಂಗೇಜ್ಮೆಂಟ್ ದಿನ ಬಂದದ್ದಾಗಿದೆ. ಇಲ್ಲಿ ರೀತು ಮತ್ತು ವಿಕ್ಕಿ ಎಂಗೇಜ್ಮೆಂಟ್ಗೆ ಶಕ್ತಿ ಪ್ರಸಾದ್ ಮನೆಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಕೂಡ ತಯಾರಿ ಕೂಡ ಆಗಿದೆ. ಹಸಿಮಣೆ ಮೇಲೆ ಕುಳಿತಿರ್ತಕ್ಕಂಥ ರೀತುನ ನೋಡುತ್ತೆ ಬೃಂದ, ನಿಜವಾಗ್ಲೂ ಇವತ್ತು ನಿನ್ನ ಎಂಗೇಜ್ಮೆಂಟ್ ಆಗ್ತದೆ ಅಂದರೆ ಅದಕ್ಕೆ ನಾನೇ ಕಾರಣ, ನಾನೇ ಅಲ್ವಾ ನಿನಗೆ ಐಡಿಯಾ ಕೊಟ್ಟಿದ್ದು, ಅರ್ಜುನ್ ಹತ್ರ ಹೋಗಿ ಮಾತಾಡು, ಅರ್ಜುನ್ ಒಪ್ಕೊಂಡ್ರೆ ನಿನ್ನ ಮದುವೆ ಆಗೇ ಆಗತ್ತೆ ವಿಕ್ಕಿ ಜೊತೆ ಅಂತ ಅಂದಾಗ, ಹೌದು ಅದಕ್ಕೆ ನಿಜವಾಗ್ಲೂ ನೀವು ಒಳ್ಳೆ ಐಡಿಯಾನೇ ಕೊಟ್ಟರೆ, ನಿಮ್ಮಿಂದನೇ ಇಷ್ಟೆಲ್ಲ ಆಗ್ತಿರೋದು, ನಿಜವಾಗ್ಲೂ ಈ ಮನೆಯಲ್ಲಿ ನನಗೆ ಒಳ್ಳೇದು ಬಯಸೋದು ಅಂದರೆ ಅದು ನೀವು ಮಾತ್ರನೇ ಅಂತ ರೀತು ಹೇಳ್ತಾಳೆ. ಆದರೂ ಕೂಡ ಏನಂತ ಹೇಳಿ ಒಪ್ಪಿಸ್ದೆ ನೀನು, ನಾನು ಜಸ್ಟ್ ಅವನ ಜೊತೆ ಮಾತಾಡಿ ಒಪ್ಪಿಸು ಅಂದೆ, ಬಟ್ ಏನು ಹೇಳಿ ಒಪ್ಪಿಸ್ದೆ ನೀನು ಅಂತ ಬೃಂದ ಕೇಳಿದಾಗ ರೀತು ಏನನ್ನ ಕೂಡ ಬಿಟ್ಕೊಡೋದಿಲ್ಲ, ಆ ರೀತಿ ಏನಿಲ್ಲ ಅತ್ತೆ, ಜಸ್ಟ್ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದೆ ಅಷ್ಟೇ ಅಂತ ಹೇಳ್ಬಿಡ್ತಾಳೆ. ತದನಂತರ ಇದ್ದ ಕಡೆ ವಿಕ್ಕಿ ಹಸೆಮಣೆ ಮೇಲೆ ಬರೋದು ಬಿಟ್ಟು ಟೈಮ್ ಪಾಸ್ ಮಾಡ್ತಿದ್ದಾರೆ. ಅಮ್ಮ ಹೋಗಿದೆ, ಏನಿದು ವಿಕ್ಕಿ ನಿನ್ನ ಎಂಗೇಜ್ಮೆಂಟ್ ಆಗ್ತದೆ, ರೀತು ಮನೆಯವ್ರು ಎಲ್ಲರೂ ಕೂಡ ಬಂದಿದ್ದಾರೆ, ಅವ್ರ ತಂದೆ ತಾಯಿ ಎಲ್ಲರೂ ಕೂಡ, ನೀನು ನೋಡಿದ್ರೆ ಇಲ್ಲಿ ಕುತ್ಕೊಂಡಿದ್ಯಲ್ಲ ನಡಿ ಅಂದಾಗ ಸ್ವಲ್ಪ ಹೊತ್ತು ಕಾಯಲಿ ಬಿಡಮ್ಮ, ಕಾಯಲೇಬೇಕಾಗುತ್ತೆ. ಅವರು ಅವ್ರ ಮನೆಯವ್ರಿಗಾದರೆ ಏನೂ ಗಗನ ಆರು ಬಿಡುವುದಿಲ್ಲ. ಅವ್ರಿಗೆ ಎಷ್ಟೆಲ್ಲ ಆಟ ಆಡಿಸಿದ್ದಾರೆ ವಂದನ ಮದುವೆಯಲ್ಲಿ ನಮ್ಮನ್ನ, ಅಂಥದ್ರಲ್ಲಿ ಜಸ್ಟ್ ಸ್ವಲ್ಪ ಹೊತ್ತು ಕಾಯೋದ್ರಲ್ಲಿ ಏನು ತಪ್ಪು ಅಂತ ವಿಕ್ಕಿ ಕೇಳಿದಾಗ ಸುಮ್ಮನೆ ಬಂದುಬಿಡು ವಿಕ್ಕಿ ಅಂತ ಹೇಳಿ ವಿಕ್ಕಿನ ಕರ್ಕೊಂಡು ಹಸಿಮನೆ ಮೇಲೆ ಬಂದು ಕೂರಿಸ್ತಾರೆ ಅಮ್ಮ. ಈ ಕಡೆ ರೀತು ಮತ್ತು ವಿಕ್ಕಿ ಇಬ್ಬರು ಕೂಡ ಫುಲ್ ಖುಷಿಯಾಗಿದ್ದಾರೆ, ನಮ್ಮಿಬ್ಬರು ಎಂಗೇಜ್ಮೆಂಟ್ ಆಗಿದೆ ಅಂತ ಆಗ್ತಾ ಇದೆ ಅಂತ. ಅತ್ತ ಕಡೆ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ ಹತ್ರ ಮಾತನಾಡ್ತಿದ್ದಾರೆ. ನೋಡು ಜಿ ಪಿ, ನಾನು ನಿನಗೆ ಮಾತು ಕೊಟ್ಟಾಗ ನಿಮ್ಮನೆ ಮಕ್ಕಳನ್ನ ನನ್ನ ಮನೆಯ ಸೊಸೆ ಮಾಡ್ಕೋತಾ ಇದ್ದೀನಿ, ಅದೇ ರೀತಿ ನೀನು ಕೂಡ ಕೊಟ್ಟ ಮಾತನ್ನು ಉಳಿಸ್ಕೋಬೇಕಾಗತ್ತೆ. ಭಾರ್ಗವಿ ಯಾವುದೇ ಕಾರಣಕ್ಕೂ ವಿಕ್ಕಿ ಕೇಸನ್ನು ತಗೋಬಾರ್ದು, ಅಪೀಲ್ ಹೋಗಬಾರ್ದು, ಆ ಕೇಸ್ ಮುಕ್ತಾಯ ಆಗಬೇಕು. ಜೊತೆಗೆ ನನ್ನ ಮಗಳನ್ನು ನೀನು ನಿನ್ನ ಮನೆಯ ಸೊಸೆ ಮಾಡ್ಕೋಬೇಕು, ಭಾರ್ಗವಿಯನ್ನು ಮನೆಯಿಂದ ಓಡಿಸ್ಬೇಕು ಅಂತ ಹೇಳಿದಾಗ ಅವಳು ಮನೇಲೇ ಇದ್ದಾಳೆ, ನೀನು ಯೋಚನೆ ಮಾಡಬೇಡ, ನಾನಂತೂ ಆ ಕೇಸ್ ಬಗ್ಗೆ ತಲೆನೂ ಕೂಡ ಕೆಡಿಸ್ಕೊಳ್ಳೋದಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ಕೋ ಕೂಡ ಹೋಗೋದಿಲ್ಲ. ಯಾಕಂದರೆ ಅಪೀಲ್ ಮಾಡ್ತಕ್ಕಂಥ ಭಾರ್ಗವಿನೇ ನನ್ನ ಮುಂದೆ ಇದ್ದಾಗ ಅವಳು ಏನು ಮಾಡ್ತಿದ್ದಾಳೆ ಎಲ್ಗೂ ಕೂಡ ಗೊತ್ತಾಗುತ್ತೆ. ಜೊತೆಗೆ ಅವಳು ಅದೇನೂ ಕೂಡ ಮಾಡೋದಿಲ್ಲ ಈಗ ನನ್ನ ಮನೇಲಿರೋದ್ರಿಂದ ಅಂತ ಹೇಳಿ ಇಲ್ಲಿ ಜಿ ಪಿ ಮಾತನಾಡ್ತಿದ್ದಾರೆ. ಹೌದಪ್ಪ, ನಿನ್ನ ಕಣ್ಮುಂದೆ ಏನಿದ್ದಾಳೆ, ಆದರೆ ಅವಳು ನಿನ್ನ ಮಾತು ಕೇಳ್ತಾಳೆ ಅನ್ನೋದಲ್ವ ಮುಖ್ಯ ಅಂತ ಹೇಳಿ ಇಲ್ಲಿ ಶಕ್ತಿ ಪ್ರಸಾದ್ ಜಿ ಪಿಗೆ ಹೇಳಿದಾಗ ಭಾರ್ಗವಿ ಭಾರ್ಗವಿ ಅಂತ ಹೇಳಿ ಜಿ ಪಿ ಪಾಟೀಲ್ ಕರೀತಾರೆ. ಹಾಂ ಮಾವ, ಏನು ವಿಷಯ ಅಂತ ಕೇಳಿ ಭಾರ್ಗವಿ ಕೇಳಿದಾಗ ಏನು ಮಾಡ್ತಿದ್ದೆ ಅಂದಾಗ, ಅಯ್ಯೋ ಮದುವೆ ಇದು ಎಂಗೇಜ್ಮೆಂಟ್ ಮನೆಯಲ್ಲಿ ಎಲ್ಲ ರೀತಿ ಶಾಸ್ತ್ರ ಆಗಬೇಕಾಗಿದೆ ಅಲ್ವಾ, ಅದಕ್ಕೆ ನೀವು ಹೇಳಿರೋ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೋತಾ ಇದ್ದೆ ಅಂದಾಗ ನೋಡು ಯಾವುದೇ ರೀತಿಲೂ ಕೂಡ ಎಡವಟ್ಟಾಗಬಾರ್ದು, ತಪ್ಪಾಗಬಾರ್ದು, ಶಕ್ತಿ ಪ್ರಸಾದ್ ಫ್ಯಾಮಿಲಿ ಎಂಗೇಜ್ಮೆಂಟ್ ಇದು ಏನೋ ಸಿಂಪಲ್ಲಾಗಿ ಮನೇಲಿ ಮಾಡ್ತಿದ್ದೀವಿ ಅಂತ ಯತ್ವಾ ತತ್ವ ಮಾಡಿಬಿಡ್ಬೇಡ, ಎಲ್ಲನೂ ಕೂಡ ಕರೆಕ್ಟಾಗಿ ಮಾಡು ಅಂತ ಹೇಳ್ತಾರೆ. ಖಂಡಿತ ಮಾವ ನೀವು ಹೇಳಿದಾಗೆ ಆಗತ್ತೆ ಅಂತ ಭಾರ್ಗವಿ ಹೇಳಿದಾಗ ಏನಪ್ಪ ಇದು ಈ ರೀತಿ ಆಗಿಬಿಟ್ಟಿದ್ದಾಳೆ, ಏನು ನಮ್ಮ ಮನೆಗೆ ಗೂಳಿ ಥರ ಒಂದು ಮೂರ್ನಾಲ್ಕು ಸತಿ ನುಗ್ಗಿದ್ದೆ, ಹೇಗೆ ನನಗೇನೆ ಚಾಟಿ ಏಟನ್ನು ಬೀಸಿದ್ಲು, ಇವತ್ತು ನೋಡಿದ್ರೆ ಈ ಪಾಡಾಗಿದೆಯಲ್ಲ ಹಾಗೆ ಹೀಗೆ ಅಂತ ಜೆ ಪಿ ಪಾಟೀಲ್ ಮತ್ತು ಶಕ್ತಿ ಪ್ರಸಾದ್ ಕೇಕೆ ಹಾಕಿ ನಗ್ತಿದ್ದಾರೆ. ಭಾರ್ಗವಿಗೆ ಉರ್ಕೋಪ ಬರ್ತದೆ, ಬಟ್ ಯಾವುದನ್ನು ಕೂಡ ತೋರಿಸ್ಕೋತಾ ಇಲ್ಲ. ತದನಂತರ ಇಲ್ಲಿ ಎಂಗೇಜ್ಮೆಂಟ್ ಶುರುವಾಗ್ತದೆ. ಆ ಕಡೆ ಶಕ್ತಿ ಪ್ರಸಾದ್ ಫ್ಯಾಮಿಲಿ, ಈ ಕಡೆ ಜೆ ಬಿ ಪಾಟೀಲ್ ಫ್ಯಾಮಿಲಿ ಎಲ್ಲರೂ ಕೂಡ ಅಲ್ಲಿದ್ದಾರೆ. ಕೊನೆಗೂ ಇಲ್ಲಿ ವಿಕ್ಕಿಗೆ ವಂದನ ತಗೋ ರಿಂಗ್ ಎಕ್ಸ್ಚೇಂಜ್ ಮಾಡೋದಕ್ಕೆ ರಿಂಗ್ ನಾನೇ ಸ್ಪೆಷಲ್ ಆಗಿ ತುಂಬ ಚೆನ್ನಾಗಿರೋದನ್ನು ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ, ಡೈಮಂಡ್ ರಿಂಗ್ ಅಂತ ಕೊಟ್ಟರೆ ಎಷ್ಟು ಪ್ರೀತಿ ನಿನಗೆ, ನಿಜವಾಗ್ಲೂ ನಿನ್ನಂಥ ಅತ್ತಿಗೆ ಸಿಗಬೇಕು ರೀತುಗೆ, ಖಂಡಿತ ಪುಣ್ಯ ಮಾಡ್ತಾಳೆ ನಿನ್ನಂಥ ಅತ್ತಿಗೆ ಸಿಗೋದಕ್ಕೆ, ಎಷ್ಟು ಕಾಳಜಿ ಮಾಡ್ತಿದ್ಯಾ ನೀನು ಅಂತ ಹೇಳಿ ಬೃಂದ ಹೇಳಿದಾಗ ಅರ್ಜುನ ಓಲೈಸ್ಕೋಬೇಕು ಅಂದರೆ ರಿಂಗ್ ಏನು ಡೈಮಂಡ್ ನಕ್ಲೇಸ್ನೇ ಬೇಕಾದರೆ ಕೊಡ್ತೀನಿ ಅಂತ ಹೇಳಿ ವಂದನ ಅನ್ಕೋತಿದ್ದಾಳೆ. ಸರಿ ಆಯಿತು, ಈಗ ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೊಳ್ಳಿ ಅಂತ ಪುರೋಹಿತರು ಹೇಳೋದಕ್ಕೆ ಈ ಕಡೆ ನನಗೆ ಇದು ಯಾವುದು ಕೂಡ ಇಷ್ಟ ಇಲ್ಲ, ಅದಕ್ಕೂ ಮೀರಿ ಬದಲಾಯಿಸ್ಕೋಬೇಕು ಅಂತ ಹೇಳಿದ್ರೆ ನಾನು ಜಿ ಪಿ ಹತ್ರ ಬದಲಾಯಿಸ್ಕೋತೀನಿ. ನಿಜ ಹೇಳಬೇಕು ಅಂದರೆ ಈ ವ್ಯಕ್ತಿಗೆ ಎಂಗೇಜ್ಮೆಂಟ್ ಮಾಡೋಕ್ಕೆ ತಾಕತ್ತಿಲ್ಲ, ಇವರೇ ಜೆ ಪಿ ಮನೇಲಿದ್ದಾರೆ ಅಂದಮೇಲೆ ಜೆ ಪಿ ಪಾಟೀಲ್ ಜೊತೆ ಬದಲಾಯಿಸ್ಕೊಳ್ಳದೆ ಒಳ್ಳೇದಲ್ವಾ ಅಂತ ಹೇಳಿ ಹೇಳಿದಾಗ ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ತಂದೆ ತಾಯಿಗೆ ಕುಸಿದು ಹೋಗ್ಬಿಡ್ತಾರೆ. ಈ ಕಡೆ ರೀತುಗೂ ಕೂಡ ಒಂದು ಕ್ಷಣ ಬೇಜಾರಾಗತ್ತೆ, ಬಟ್ ಆದರೂ ಕೂಡ ಇಲ್ಲಿ ಜಯಂತ್ ಮತ್ತು ಅವರ ಹೆಂಡತಿ ಇಬ್ಬರು ಕೂಡ ಆ ಕಡೆ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಜೆ ಪಿ ಬಾ ಜೆ ಪಿ ಬದಲಾಯಿಸ್ಕೊಳ್ಳೋಣ ಅಂತ ಶಕ್ತಿ ಪ್ರಸಾದ್ ಕರೀತಿದ್ದಾಗೆ ಜೆ ಪಿ ಮತ್ತು ಅವ್ರ ಹೆಂಡತಿ ಬಂದು ನಿಂತ್ಕೊಂಡಿದ್ದ ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೋತಾರೆ. ತದನಂತರ ಇಲ್ಲಿ ಅರ್ಜುನ್ ರಿಂಗನ್ನು ತೊಗೊಂಡು ಬಂದಿದ್ದಾನೆ, ಅದನ್ನು ಎಕ್ಸ್ಚೇಂಜ್ ಮಾಡ್ಕೊ ರೀತು ಅಂತ ಹೇಳಿದಾಗ, ಏನಪ್ಪ ಈ ರಿಂಗನ್ನು ಕೂಡ ನೀನೇ ತೊಗೊಂಡು ಬಂದಿದ್ಯಾ, ಮಾತುಕತೆ ಎಲ್ಲನೂ ನೀನೇ ಮಾಡ್ದೆ, ರಿಂಗು ಕೂಡ ತರೋಕ್ಕಾಗಲಿಲ್ವ ಇವರಪ್ಪ ಅಮ್ಮನ ಕೈಲಿ, ಏನು ಮಾವ ನಿಮಗೆ ರಿಂಗು ಕೂಡ ತರೋ ಯೋಗ್ಯತೆ ಇಲ್ವಾ ಅಂತ ಹೇಳಿ ಜಯಂತ್ ಅವ್ರನ್ನ ಆಡ್ಕೋತಿದ್ದಾರೆ. ಇಲ್ಲಿ ವಿಕ್ಕಿ ಕಡೆ ರೀತು ಸುಮ್ಮನಿರು ಅಂತ ಹೇಳಿದ್ರು ಕೂಡ ವಿಕ್ಕಿ ಸುಮ್ಮನಿರ್ತಿಲ್ಲ. ಈ ಕಡೆ ಅರ್ಜುನ್ ರೊಚ್ಚಿಗೆ ಹೇಳ್ತಿದ್ದಾರೆ, ಏನು ಅಂದ್ಕೊಂಡಿದ್ಯಾ ನೀನು, ಅವರು ಕೂಡ ನನ್ನ ಚಿಕ್ಕು ಚಿಕ್ಕಿನೇ, ಅವರು ಕೂಡ ನನ್ನ ಅಪ್ಪ ಅಮ್ಮನ ಥರಾನೇ, ಅವ್ರಿಗೆ ಮಗನೇ ನಾನು, ಸುಮ್ಮನೆ ದೊಡ್ಡವ್ರ ಹತ್ರ ಹೇಗೆ ಮಾತಾಡೋದು ಅಂತ ಕಲ್ತ್ಕೊ, ಸುಮ್ಮನೆ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊ ಅಂತ ಹೇಳ್ತಾರೆ. ಈ ಕಡೆ ವಿಕ್ಕಿ ಸುಮ್ಮನೆ ರಿಂಗ್ ಎಕ್ಸ್ಚೇಂಜ್ ಮಾಡು ಅಂತ ಹೇಳಿ ವಿಕ್ಕಿ ತಾಯಿ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಏನೂ ಬೇಜಾರು ಮಾಡ್ಕೋಬೇಡಪ್ಪ ಅರ್ಜುನ್ ಅಂತ ಕೂಡ ವಿಕ್ಕಿ ಅಮ್ಮ ಹೇಳಿದಾಗ, ನಾವೆಲ್ಲ ಹೋದ್ಮೇಲೆ ಮೊದಲು ಅವನಿಗೆ ಹೇಗೆ ದೊಡ್ಡವ್ರ ಜೊತೆ ಬಿಹೇವ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡಿ ಅಂತ ಹೇಳಿ ಇಲ್ಲಿ ಅರ್ಜುನ್ ಹೇಳ್ತಾರೆ. ಇತ್ತ ಕಡೆ ವಂದನಾ ಮತ್ತು ಶಕ್ತಿ ಪ್ರಸಾದ್ ವಿಕ್ಕಿ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿರೋದು ರೀತು ರೀತುನ ಮದುವೆ ಆಗಬೇಕು, ಆನಂತರ ಅವಳನ್ನು ಆಟ ಆಡಿಸ್ಬೇಕು, ಅವಳ ಮುಖಾಂತರ ಅರ್ಜುನ್ ತಮ್ಮ ಕಡೆ ಸೆಳ್ಕೊಳ್ಳೋ ಹಾಗೆ ಮಾಡಬೇಕು, ತಂಗಿಗೋಸ್ಕರ ಅರ್ಜುನ್ ಇತ್ತ ಕಡೆ ಬಂದೇ ಬರ್ತಾನೆ, ವಂದನಾನ ಮದುವೆ ಹಾಗೆ ಆಗ್ತಾನೆ ಅಂತಕ್ಕಂಥದ್ದು ಅವರ ಯೋಜನೆ ಆಗಿದೆ. ಇತ್ತ ಕಡೆ ರೀತು ಯಾರಿಗೆ ದುಡ್ಡು ಕೊಟ್ಟಿದ್ಲೋ ಆ ರೌಡಿ ಪೊಲೀಸರ ಕೈಗೆ ಸಿಕ್ಬಿಟ್ಟಿದ್ದಾರೆ. ಸಿಕ್ಬಿದ್ದತೆ ಇಲ್ಲಿ ಪೊಲೀಸ್ ಅವರು ಅವನ್ನ ತರಾಟೆಗೆ ತಗೋತಾ ಇದ್ದಾರೆ. ಬಟ್ ಯಾವುದೇ ರೀತಿಲೂ ಕೂಡ ಏನೂ ಸತ್ಯವನ್ನು ಕೂಡ ಬಾಯ್ಬಿಡ್ತಿಲ್ಲ. ಇದೇ ವಿಷಯವನ್ನು ಭಾರ್ಗವಿಗೆ ಹೇಳಿದಾಗ ಭಾರ್ಗವಿ ಕೂಡ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಆ ರೌಡಿ ಬಳಿಗೆ ಹೋಗಿದ್ದ ಸತ್ಯವನ್ನು ಬಾಯ್ಬಿಡಿಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಸತ್ಯವನ್ನು ಹೇಳ್ತಾನ, ಸತ್ಯವನ್ನು ಹೇಳಿದರೆ ರೀತುನೇ ಸಂಧ್ಯಾ ಸಾವಿಗೆ ಕಾರಣ ಅನ್ನೋ ಸತ್ಯ ಆಚೆ ಬಂದರೆ ಖಂಡಿತವಾಗ್ಲೂ ಭಾರ್ಗವಿ ಸುಮ್ಮನಿರುವುದೆಲ್ಲ, ರೀತುನ ಅರೆಸ್ಟ್ ಮಾಡಿಸೋದಂತೂ ಗ್ಯಾರಂಟಿ. ಇದರಿಂದಾಗಿ ಅರ್ಜುನ್ ಮತ್ತು ಭಾರ್ಗವಿ ನಡುವೆ ದೊಡ್ಡ ಕಂದಕನೇ ಸೃಷ್ಟಿಯಾಗತ್ತೆ. ಹಾಗಾದರೆ ಏನಾಗುತ್ತೆ, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಚ್.